ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರು ಜನರ ವಿವಾಹವಾಯಿತು. ಅದಾದ ಮೇಲೆ ಭೀಷ್ಮಾಚಾರ್ಯರು ಧೃತರಾಷ್ಟ್ರನನ್ನ ಮಹಾರಾಜನ್ನ ಪಟ್ಟಾಭಿಷೇಕ ಮಾಡ್ತಾರೆ. ಆದರೆ ಧೃತರಾಷ್ಟ್ರ ಕುರುಡ, ಹೆಸರಿಗೆ ಮಾತ್ರ ಸಿಂಹಾಸನದ ಮೇಲೆ ಒಬ್ಬ ರಾಜ. ರಾಜ್ಯಭಾರದ ಸಂಪೂರ್ಣ ಜವಾಬ್ದಾರಿಯನ್ನ ಯಾವ ಪಾಂಡು ಮಹಾರಾಜನ ವಹಿಸಿಕೊಂಡು ಚೆನ್ನಾಗಿ ರಾಜ್ಯಭಾರವನ್ನ ತಾನು ಅವರ ಮಾರ್ಗದರ್ಶನದಲ್ಲಿ ಮಾಡ್ತಾ ಇದ್ದ ಅಂತ ಇಷ್ಟು ವಿಚಾರಗಳನ್ನು ನಾವು ನಿನ್ನೆ ಪಾಠದಲ್ಲಿ ನೋಡಿದ್ವಿ. ಇಂದಿನಿಂದ 170ನೇ ಶ್ಲೋಕ ಪ್ರಾರಂಭ. ನೈಷಾ ವಿರೋಧೇ ಕುರು ಪಾಂಡವಾನಾಂ ತಿಷ್ಠೇದಿತಿ ವ್ಯಾಸ ಉದೀರ್ಣ ಸದ್ಗುಣಃ, ಅಥವಾ ಕೆಲವೊಂದು ಪುಸ್ತಕದಲ್ಲಿ ಉದಾರ ಸದ್ಗುಣ. ಸ್ವಮಾತರಂ ಸ್ವಾಶ್ರಮಮೇವ ನಿನ್ನೆ ಸ್ನುಷೇ ಚ ತಸ್ಯಾಹ ಯಯತುಸ್ಮ ತಾಮನು. ಪದಚ್ಛೇದ. ನ ಏಷಾ ವಿರೋಧೆ ಕುರುಪಾಂಡವಾನಾಂ ತಿಷ್ಠೇತ್ ಇತಿ ವ್ಯಾಸಃ ಉದೀರ್ಣ ಸದ್ಗುಣಃ ಸ್ವಮಾತರಂ ಸ್ವಾಶ್ರಮಂ ಏವ ಅನ್ಯನೆ ಸ್ನುಷೆ ಚ ತಸ್ಯಾಹ ಯಯತುಃ ಸ್ಮ ತಾಂ ಅನು.
ಇಷ್ಟಾಯಿತು, ವಿವಾಹವಾಯಿತು, ರಾಜ್ಯಭಾರ ಮಾಡ್ತಾ ಇದ್ರು, ಒಳ್ಳೊಳ್ಳೆ ಯಜ್ಞ ಯಾಗಾದಿಗಳನ್ನು ಕೂಡ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ವೇದವ್ಯಾಸ ದೇವರಿಗೆ ಗೊತ್ತಾಯಿತು, ಈಗ ಇರುವಂತಹ ಒಳ್ಳೆಯ ಪರಿಸ್ಥಿತಿಯೇ ಮುಂದೆ ಇರೋದಿಲ್ಲ. ಮಹಾಭಾರತದಲ್ಲಿ ಅದನ್ನ ಹೇಳ್ತಾರೆ. ಅತಿಕ್ರಾಂತ ಸುಖಾಹ ಕಾಲಾಹ ಪರ್ಯುಪಸ್ಥಿತ ದಾರುಣಾಹ ಶಶ್ವಃ ಪಾಪಿಷ್ಠ ದಿವಸಾಹ ಪೃಥಿವಿ ಗತಯೌವನ ಅಂತ ವ್ಯಾಸರು ತಮ್ಮ ತಾಯಿಗೆ ಹೇಳ್ತಾರೆ. ಇವತ್ತು ಕಾಲ ಚೆನ್ನಾಗಿದೆ, ಮುಂದೆ ಕಾಲ ಈ ರೀತಿ ಇರೋದಿಲ್ಲ. ಅರ್ಥಾತ್ ತಮ್ಮ ವಂಶದ ಬಗ್ಗೆ ಹೇಳ್ತಾ ಇದ್ದಾರೆ. ಅತಿಕ್ರಾಂತ ಸುಖ, ನಮ್ಮ ಸುಖಗಳೆಲ್ಲ ನಾಶವಾಗಿ ಹೋಗಿಬಿಡ್ತವೆ. ಪರ್ಯುಪಸ್ಥಿತ ದಾರುಣಾಹ, ದಾರುಣ ಕಾಲ ನಮಗೆ ಬರುತ್ತೆ. ಶಶ್ವಃ ಪಾಪಿಷ್ಠ ದಿವಸಾಹ, ದಿವಸ ಒಂದೊಂದು ದಿವಸ ಕಳೆದಂತೆ ಪಾಪಿಷ್ಠ ದಿವಸಗಳು ನಮಗೆ ಬರ್ಲಿಕ್ಕೆ ಶುರುವಾಗ್ತವೆ. ಪೃಥಿವಿ ಗತಯೌವನ, ಪೃಥಿವಿ ಭೂಮಿ ತನ್ನ ಯೌವನವನ್ನು ಕಳೆದುಕೊಳ್ತಾ ಹೋಗುತ್ತೆ. ಮುಂದೆ ಸಮಯ ಸರಿ ಇಲ್ಲ, ಕಾಲ ಸರಿ ಇಲ್ಲ ಅಂತ ತಾವು ತಮ್ಮ ತಾಯಿಯಾದಂಥ ಸತ್ಯವತಿ ದೇವಿಗೆ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಪ್ರಧಾನ ಕಾರಣ ಕುರುಪಾಂಡವಾನಾಂ ವಿರೋಧೆ ನ ಏಷಾ ತಿಷ್ಠೇತ್. ಮುಂದೆ ಕೌರವರ ಒಳಗೆ ಮತ್ತು ಪಾಂಡವರಿಗೆ ಪರಸ್ಪರ ಭಾರಿ ವಿರೋಧ ಆಗುತ್ತೆ. ಅದು ಚಿಕ್ಕ ವಯಸ್ಸಿನಿಂದಲೇ ಪ್ರಾರಂಭ. ಚಿಕ್ಕ ವಯಸ್ಸಿನಿಂದಾಗಲೂ ಕೂಡ ದುರ್ಯೋಧನನಿಗೆ ಪಾಂಡವರ ಮೇಲೆ ಭಾರಿ ದ್ವೇಷ. ಮುಂದೆ ಅದು ಯುದ್ಧವಾಗಿ ಪರಿಣಾಮ ಆಗುತ್ತೆ. ಹಾಗಾಗಿ ಇಂತಹ ಎಲ್ಲ ಕೆಟ್ಟ ಸಂದರ್ಭದಲ್ಲಿ ನನ್ನ ತಾಯಿ ಇದ್ದರೆ, ಸತ್ಯವತಿ ಇದ್ದರೆ ಅವಳಿಗೂ ಮನಸ್ಸಿಗೆ ದುಃಖವಾಗುತ್ತೆ, ನೋವಾಗುತ್ತೆ ಎನ್ನುವಂತ ಕಾರಣದಿಂದಾಗಿ ನೈಷಾ ವಿರೋಧೇ ಕುರುಪಾಂಡವಾನಾಂ ತಿಷ್ಠೇತ್, ಕೌರವರ ಮತ್ತು ಪಾಂಡವರ ನಡುವೆ ಏನು ವಿರೋಧ ಆಗುತ್ತಲ್ಲ ಆ ಸಂದರ್ಭದಲ್ಲಿ ತನ್ನ ತಾಯಿ ಅಲ್ಲಿ ಇರಬಾರದು ಅಂತ ಚಿಂತನೆ ಮಾಡಿದಂತಹ ಉದೀರ್ಣ ಸದ್ಗುಣ ವ್ಯಾಸಃ, ಉತ್ತಮ ಸದ್ಗುಣಗಳ ಗಣಿಯಾದಂತಹ ವೇದವ್ಯಾಸ ದೇವರು ತಾವೇ ಮಾಡಿದರು, ಸ್ವಮಾತರಂ ತನ್ನ ತಾಯಿಯಾದಂತಹ ಸತ್ಯವತಿ ದೇವಿಯರನ್ನ ಸ್ವಾಶ್ರಮಂ ಏವ ನಿನ್ನೆ, ಸ್ವಾಶ್ರಮ ತಮ್ಮ ಆಶ್ರಮಕ್ಕೇನೆ ನಿನ್ನೆ ನಿನ್ನೆ ಅಂತ ಹೇಳಿ ಕರೆದುಕೊಂಡು ಹೋದರು ಅಂತ. ಹೀಗೆ ಆ ಸತ್ಯವತಿ ದೇವಿಗೆ ಕಾಲ ಸರಿ ಇಲ್ಲ ಅಂತ ಅನೇಕ ರೀತಿಯಾದಂತಹ ಕಾರಣಗಳು, ಅದು ನಿಜವೂ ಆಗಿತ್ತು. ಆ ರೀತಿಯಾದಂತಹ ಕಾರಣಗಳನ್ನು ಹೇಳಿ ತಮ್ಮ ಆಶ್ರಮಕ್ಕೆ ಕರೆದುಕೊಂಡು ಹೋಗಿಬಿಟ್ರು. ಈ ಕಡೆ ಸೊಸೆಯಂದ್ರಿದ್ರು ಇಬ್ರು, ಅಂಬಿಕೆ ಮತ್ತು ಅಂಬಾಲಿಕೆ. ಗಂಡ ಇಲ್ಲ, ಮಕ್ಕಳು ಒಳ್ಳೆ ಯೋಗ್ಯ ವಯಸ್ಸಿಗೆ ಬಂದಿದ್ದಾರೆ, ಮಕ್ಕಳಿಗೂ ಮದುವೆಯಾಗಿದೆ. ಹಾಗಾಗಿ ಅವರಿಗೂ ವಯಸ್ಸಾಗಿತ್ತು ಅಂಬಿಕೆಯರಿಗೆ ಮತ್ತು ಅಂಬಾಲಿಕರಿಗೆ. ಹಾಗಾಗಿ ಅಂಬಿಕಾ ಮತ್ತು ಅಂಬಾಲಿಕೆ ಇಬ್ಬರು ಕೂಡ ತಾವೇ ಮಾಡಿದ್ರು. ಸ್ನುಷೇ, ಸ್ನುಷಾ ಅಂತ ಹೇಳಿ ಸೊಸೆ, ಸ್ನುಷೇ ಅಂತ ಹೇಳಿ ದ್ವಿವಚನ, ಇಬ್ಬರು ಸೊಸೆಯರು ಅಂಬಿಕೆ ಮತ್ತು ಅಂಬಾಲಿಕೆ. ಆ ಇಬ್ಬರು ಸೊಸೆಯಂದರು ಕೂಡ ತಾಮ್ ಅಂದ್ರೆ ಅವಳನ್ನ, ಸತ್ಯವತಿಯನ್ನ ಅನುಯೇತುಹು ಫಾಲೋ ಮಾಡಿದರು, ಹಿಂಬಾಲಿಸಿಕೊಂಡು ಹೋದರು. ಅರ್ಥಾತ್ ವೇದವ್ಯಾಸ ದೇವರ ಜೊತೆಗೆ ಅವರ ಆಶ್ರಮಕ್ಕೆ ಅಂತ ಸತ್ಯವತಿ ಹೋದಳು. ಸತ್ಯವತಿ ದೇವಿಯ ಹಿಂದೆ ಸೊಸೆಯರಾದಂತಹ ಅಂಬಿಕೆ ಮತ್ತು ಅಂಬಾಲಿಕೆಯರು ಕೂಡ ಹಿಂಬಾಲಿಸಿಕೊಂಡು ಹೋದರು. ಹೀಗೆ ಅವರೆಲ್ಲರೂ ಕೂಡ ಆ ವೇದವ್ಯಾಸ ದೇವರ ಆಶ್ರಮಕ್ಕೆ ಅಂತ ಹೋದರು. ಮುಂದೆ ಸುತೋಕ್ತ ಮಾರ್ಗೇಣ ವಿಚಿಂತ್ಯ ತಂ ಹರಿಂ ಸುತಾತ್ಮನಾ ಬ್ರಹ್ಮತಯ ಚ ಸಾಯಯೌ. ಪರಂ ಪದಂ ವೈಷ್ಣವಮೇವ ಕೃಷ್ಣ ಪ್ರಸಾದತಃ ಸ್ವರ್ಯಯತುಃ ಸ್ನುಷೇ ಚ. ಪದಚ್ಛೇದ. ಸುತೋಕ್ತ ಮಾರ್ಗೇಣ ವಿಚಿಂತ್ಯ ತಂ ಹರಿಂ ಸುತಾತ್ಮನ ಬ್ರಹ್ಮತಯ ಚ ಸಾ ಯಯೌ. ಪರಂ ಪದಂ ವೈಷ್ಣವಂ ಏವ ಕೃಷ್ಣ ಪ್ರಸಾದತಃ ಸ್ವರ್ಯಯತುಃ ಸ್ನುಷೇ ಚ. ಸ್ವರ್ಯಯತು ಅಲ್ಲ, ಅದು ಸ್ವಹ ಯಯತುಃ ಅಂತ. ಸ್ವಹ ಯಯತುಃ ಸ್ನುಷೇ ಚ. ವೇದವ್ಯಾಸ ದೇವರು ತಮ್ಮ ತಾಯಿನ ಕರೆದುಕೊಂಡು ಹೋದರು, ಅದರ ಜೊತೆಗೆ ಸೊಸೆಯಂದರು ಕೂಡ ಹೋದರು ಇಬ್ಬರು. ಆ ಸಂದರ್ಭದಲ್ಲಿ ವೇದವ್ಯಾಸ ದೇವರು ವಿಶೇಷವಾಗಿ ತಮ್ಮ ತಾಯಿಗೆ ಸತ್ಯವತಿ ದೇವಿಗೆ ಉಪದೇಶವನ್ನು ಮಾಡ್ತಾರೆ. ಹೀಗೆ ಸುತೋಕ್ತ ಮಾರ್ಗೇಣ, ಸುತ ಉಕ್ತ ಮಾರ್ಗ, ತನ್ನ ಮಗ ಹೇಳಿದಂತಹ ಮಾರ್ಗದಲ್ಲಿ ರೀತಿಯಲ್ಲಿ ವಿಶೇಷವಾಗಿ ಆ ಸತ್ಯವತಿ ದೇವಿ ತಂ ಹರಿಂ, ಆ ತನ್ನ ಮಗನನ್ನ ವೇದವ್ಯಾಸರನ್ನ ಸುತಾತ್ಮನ ಬ್ರಹ್ಮತಯಾಚ, ತನ್ನ ಅತ್ಯಂತ ಪ್ರೀತಿಪಾತ್ರನಾದಂತಹ ಮಗ ಅಂತ ಕೂಡ ಉಪಾಸನೆ ಮಾಡಿದಳು. ಸುತಾತ್ಮನ ಮಗನಂತೆ ಉಪಾಸನೆಯೂ ಮಾಡಿದಳು. ಜೊತೆಗೆ ಬ್ರಹ್ಮತಯಾತ, ಬ್ರಹ್ಮತಯ ಅಂತ ಹೇಳಿ ಇವನೇ ಪರಬ್ರಹ್ಮ ಸಾಕ್ಷಾತ್ ನಾರಾಯಣ ಅಂತಲೂ ಕೂಡ ತನ್ನ ಮಗನನ್ನು ಉಪಾಸನೆ ಮಾಡ್ತಾಳೆ. ಹೀಗೆ ವೇದವ್ಯಾಸ ದೇವರ ಉಪದೇಶದಂತೆ ಸತ್ಯವತಿ ದೇವಿ ವಿಶೇಷವಾಗಿ ತನ್ನ ಮಗನಾದಂತಹ ವೇದವ್ಯಾಸ ದೇವರನ್ನ ಪರಮಾತ್ಮ ಸಾಕ್ಷಾತ್ ಪರಮಾತ್ಮನೇ ಇವನು ಎಂಬುದಾಗಿ ಉಪಾಸನೆಯನ್ನು ಮಾಡಿ ಸ ವೈಷ್ಣವಂ ಪರಂ ಪದಂ ಯಯೌ, ಮುಂದೆ ಅವಳು ಪರಂಪದ ಶ್ರೇಷ್ಠವಾದಂತಹ ವಿಷ್ಣು ಲೋಕವನ್ನ, ಪರಮಾತ್ಮನ ಲೋಕವನ್ನ ಸೇರಿದಳು. ಹೀಗೆ ವೇದವ್ಯಾಸ ದೇವರ ತಾಯಿಯಾದಂತಹ ಸತ್ಯವತಿ ದೇವಿ ಮುಂದೆ ಉತ್ತಮ ಲೋಕವನ್ನ ಸೇರಿದಳು.
ಇನ್ನೇ ಇಬ್ಬರಿದ್ರಲ್ಲ, ಸೊಸೆಯಂದ್ರ ಇದ್ರಲ್ಲ, ಅವರೇನಾದ್ರು ಅಂತ ಹೇಳಿ ಸ್ನುಷೆ, ಇಬ್ಬರು ಸೊಸೆಯಂದರು ಸ್ವರಿಯಯತುಹು, ಸ್ವಹ ಅಂತ ಹೇಳಿ ಸ್ವರ್ಗಲೋಕ, ಸ್ವರ್ಗಲೋಕವನ್ನು ಯಯತುಹು ಅವರು ಹೋದರು ಅಂತ. ಹೀಗೆ ವೇದವ್ಯಾಸ ದೇವರ ತಾಯಿ ಉತ್ತಮವಾದಂತಹ ಪರಮಾತ್ಮನ ಲೋಕವನ್ನು ಪಡಿತಾಳೆ. ಇಬ್ಬರು ಸೊಸೆಯಂದರು ಸ್ವರ್ಗಲೋಕಕ್ಕೆ ಹೋಗ್ತಾ ಇದ್ದಾರೆ. ಮುಂದೆ ಮಾತಾ ಚ ಸಾ ವಿದುರಸ್ಯ ಆಪಲೋಕಂ ವೈರಿಂಚ ಮನ್ವೇವ ಗತಾಂಬಿಕಾ ಸತಿ. ವ್ಯಾಸ ಪ್ರಸಾದಾತ್ ಸುತ ಸದ್ಗುಣೈಶ್ಚ ಕಾಲೇನ ಮುಕ್ತಿಂ ಚ ಜಗಾಮ ಸನ್ಮತಿಃ. ಪದಚ್ಛೇದ. ಮಾತಾ ಚ ಸಾ ವಿದುರಸ್ಯ ಆಪ ಲೋಕಂ ವೈರಿಂಚಂ ಅನು ಏವ ಗತಾ ಅಂಬಿಕಾಂ ಸತಿ ವ್ಯಾಸಪ್ರಸಾದಾತ್ ಸುತ ಸದ್ಗುಣೈಃ ಚ ಕಾಲೇನ ಮುಕ್ತಿಂ ಜಗಾಮ ಮುಕ್ತಿಂ ಚ ಜಗಾಮ ಸನ್ಮತಿಃ. ಸತ್ಯವತಿ ಹೋದಳು. ಸತ್ಯವತಿಯನ್ನು ಹಿಂಬಾಲಿಸಿಕೊಂಡು ಅಂಬಿಕೆ ಅಂಬಾಲಿಕೆಯರು ಬಂದರು. ಆ ಅಂಬಿಕೆಯನ್ನ ಹಿಂಬಾಲಿಸಿಕೊಂಡು ಯಾರು ಬಂದರು ಅಂತ ಹೇಳಿದ್ರೆ ಮಾತಾಚ ವಿದುರಸ್ಯ, ವಿದುರನ ತಾಯಿ ದಾಸಿ ಅವಳು ಬಂದಳು. ಆಚಾರ್ಯರು ಕೂಡ ಇದರಲ್ಲೂ ಕೂಡ ಹೇಳೋದಿಲ್ಲ ಅವಳ ಹೆಸರೇನು ಅಂತ, ದಾಸಿ ಅಂತ ಮಾತ್ರ ಹೇಳ್ತಾರೆ. ಮಹಾಭಾರತಲ್ಲೂ ಎಲ್ಲೂ ಹೇಳೋದಿಲ್ಲ ನಾನು ನೋಡಿದಂತೆ. ಬರೀ ದಾಸಿ ಪುತ್ರ ಅಂತ ಮಾತ್ರ ಇದರ ಪ್ರಖ್ಯಾತ, ಹೆಸರನ್ನು ಕೂಡ ಹೇಳಿಲ್ಲ. ದಾಸಿ ಸೇವಕಿ ಅಷ್ಟೆ. ಆ ವಿದುರನ ತಾಯಿಯಾದಂತಹ ದಾಸಿ ತಾನೇ ಮಾಡಿದಳು, ಅಂಬಿಕಾಂ ಗತ, ಅಂಬಿಕೆಯನ್ನ ಅನುಗತ, ಅಂಬಿಕೆಯನ್ನು ಫಾಲೋ ಮಾಡ್ಕೊಂಡು ಹಿಂಬಾಲಿಸಿಕೊಂಡು ಬಂದು ತಾನೇ ಮಾಡಿದಳು. ವ್ಯಾಸಪ್ರಸಾದಾತ್, ಒಂದು ವೇದವ್ಯಾಸ ದೇವರ ವಿಶೇಷವಾದಂತಹ ಅನುಗ್ರಹ, ಅವಳಲ್ಲಿ ವಿದುರನಂತಹ ಮಗನನ್ನು ಕೊಟ್ಟಿದ್ದಾರೆ, ಅವರ ಅನುಗ್ರಹ ವಿಶೇಷವಾಗಿ ಇತ್ತು. ಜೊತೆಗೆ ಸುತ ಸದ್ಗುಣೈಶ್ಚ, ವಿದುರನಂತಹ ಶ್ರೇಷ್ಠ ಜ್ಞಾನಿ ಗುಣವಂತನಾದಂತಹ ಮಗನನ್ನು ಪಡೆದಿದ್ದಳು. ಆ ವಿದುರನನ್ನ ಜಗತ್ತಿಗೆ ನೀಡಿದ್ದಳು. ಹಾಗಾಗಿ ಆ ಪುಣ್ಯದ ಪ್ರಭಾವದಿಂದಾಗಿ ಒಂದು ವೇದವ್ಯಾಸ ದೇವರ ಅನುಗ್ರಹ, ಇನ್ನೊಂದು ವಿದುರನಂತಹ ದೊಡ್ಡ ಜ್ಞಾನಿಯನ್ನ ಜಗತ್ತಿಗೆ ಕೊಟ್ಟಂತಹ ಪುಣ್ಯ, ಈ ಎರಡೂ ಪುಣ್ಯಗಳಿಂದಾಗಿ ಅವಳೇನಾದ್ಲು ವೈರಿಂಚಂ ಲೋಕಂ ಆಪ, ವೈರಿಂಚ ಲೋಕವನ್ನ, ವಿರಿಂಚಿ ಅಂತ ಹೇಳಿದ್ರೆ ಬ್ರಹ್ಮ, ವೈರಿಂಚ ಅಂತ ಹೇಳಿದ್ರೆ ಬ್ರಹ್ಮದೇವರ ರಿಲೇಟೆಡ್, ಬ್ರಹ್ಮದೇವರ ಲೋಕವನ್ನ ಆ ವಿದುರನ ತಾಯಿ ಪಡೆದುಕೊಂಡಳು. ಅಷ್ಟಾದ ಮೇಲೆ ಏನಾಯಿತು? ಕಾಲೇನ ಮುಕ್ತಿಂಚ ಜಗಾಮ ಸನ್ಮತಿ. ಬರೀ ವೇದವ್ಯಾಸದೇವರ ಅನುಗ್ರಹ ಇತ್ತು, ವಿದುರನಂತ ಮಗ ಇತ್ತು, ಮಗ ಇದ್ದ ಅಷ್ಟೇ ಕಾರಣ ಅಲ್ಲ, ಅವಳೇನಾಯ್ತು ಸನ್ಮತಿ, ಒಳ್ಳೆ ಆ ಬುದ್ಧಿ ಇತ್ತು, ಅಂದ್ರೆ ಒಳ್ಳೆ ಜ್ಞಾನ ಇತ್ತು, ಯಾರೊಬ್ಬರಿಗೂ ಕೆಡುಕಾಗುವಂತಹ ಬುದ್ಧಿ ಇರಲಿಲ್ಲ, ಕೆಟ್ಟದು ಮಾಡುವಂತ ಯೋಚನೆ ಕೂಡ ಇರಲಿಲ್ಲ. ಹಾಗಾಗಿ ತನ್ನ ಉತ್ತಮವಾದ ಗುಣಗಳಿಂದಾಗಿ, ತನ್ನ ಜ್ಞಾನದಿಂದಾಗಿ ಅವಳು ಮುಂದೆ ಏನು ಮಾಡಿದ್ಲು, ಕಾಲೇನ ಮುಕ್ತಿಂಚ ಜಗಾಮ, ಮುಂದೆ ಕಾಲಕ್ರಮೇಣ ಅವಳು ಮುಕ್ತಿಯನ್ನು ಕೂಡ ಪಡೆದಳು, ಮೋಕ್ಷವನ್ನು ಕೂಡ ಪಡೆದಳು ಅಂತ. ಹೆಸರಿಗೆ ನೋಡ್ಲಿಕ್ಕೆ ದಾಸಿ ಸ್ತ್ರೀ, ಮನೆ ಕೆಲಸವನ್ನು ಮಾಡಿಕೊಂಡಿರುವಂತಹ ಒಬ್ಬ ಹೆಣ್ಣು, ಆದರೆ ಅವಳು ಹೋದದ್ದು ಮೋಕ್ಷಕ್ಕೆ. ಅಂಬಿಕೆ ಅಂಬಾಲಿಕೆಯರು ಇವಳ ನಂತರ ಹೋಗ್ತಾರೆ. ಅವರು ಹೆಸರಿಗೆ ರಾಜಕುಮಾರಿಯರು, ಪಟ್ಟದ ರಾಣಿಯರು, ಫಸ್ಟ್ ಗ್ರೇಡ್ ನಲ್ಲಿ ಬರುವಂಥವರು. ಈ ದಾಸಿ ಜಾತಿಯಲ್ಲೂ ಕೆಳಗೆ, ಸ್ಥಾನದಲ್ಲೂ ಕೆಳಗೆ, ಇಲ್ಲದರಲ್ಲೂ ಕೆಳಗೆ, ಆದರೆ ಅವಳು ಮೋಕ್ಷವನ್ನು ಪಡೆದುಕೊಂಡಳು. ಹಾಗಾಗಿ ಮೋಕ್ಷಕ್ಕೆ ಈ ಜಾತಿ, ಲಿಂಗ, ಆಶ್ರಮ ಯಾವುದೂ ಪ್ರಧಾನ ಅಲ್ಲ, ಅಂತರಂಗದ ಸಾಧನೆ ಅದೇ ಪ್ರಧಾನ. ಹೀಗೆ ಆ ದಾಸಿ ಸ್ತ್ರೀ ಮುಂದೆ ಕಾಲಕ್ರಮೇಣವಾಗಿ ಮೋಕ್ಷವನ್ನು ಪಡೆದುಕೊಂಡಳು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಇನ್ನೊಂದು ಪ್ರಧಾನ ಕಾರಣ ಆಚಾರ್ಯರು ಹೇಳಿದಂತೆ ಸುತ ಸದ್ಗುಣ ಇಷ್ಟ, ಮಕ್ಕಳಾದಂಥವರು ಚೆನ್ನಾಗಿ ತಮ್ಮ ಸದ್ಗುಣಗಳಿಂದಾಗಿ ಸಾಧನೆಯನ್ನು ಮಾಡಿದರೆ ಅದರ ಪುಣ್ಯ ಹಡೆದಂತಹ ತಂದೆ ತಾಯಿಗಳಿಗೂ ಹೋಗುತ್ತೆ, ಅದರಿಂದ ಅವರ ಉದ್ಧಾರವೂ ಆಗುತ್ತೆ. ಒಂದು ವೇಳೆ ಆ ರೀತಿ ಮಾಡದೆ ಹೋದರೆ ಅದಕ್ಕೆ ವಿಪರೀತವಾಗಿ ಆಗುತ್ತೆ. ಹೀಗೆ ಆ ಮಕ್ಕಳ ಸದ್ಗುಣಗಳಿಂದಾಗಿ ವಿಶೇಷವಾಗಿ ವಿದುರನ ತಾಯಿ ದಾಸಿ ಸ್ತ್ರೀಯಾಗಿದ್ದರೂ ಕೂಡ ಮುಂದೆ ಅವಳು ಮೋಕ್ಷವನ್ನ ಪಡಿತಾ ಇದ್ದಾಳೆ. ಅಂಬಿಕೆ ಅಂಬಾಲಿಕರು ಯಾಕೆ, ಅವ್ರಿಗೆ ಯಾಕೆ ಉತ್ತಮ ಲೋಕ ಆಗ್ಲಿಲ್ಲ ಮೊದಲೇ ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾರೆ, ಅಂಬಿಕೆ ಮತ್ತು ಅಂಬಾಲಿಕೆಯರು ವೇದವ್ಯಾಸ ದೇವರನ್ನ ಸರಿಯಾಗಿ ಉಪಾಸನೆ ಮಾಡಲಿಲ್ಲ. ಮೊದಲೇ ಹೇಳಿ ಕಳಿಸಿದ್ದರೂ ಕೂಡ, ಸತ್ಯವತಿ ಹೇಳಿ ಕಳಿಸಿದ್ದಾಳೆ, ಅವರು ಸುಮ್ಮನೆ ಉಗ್ರ ರೂಪವನ್ನು ತೋರಿಸ್ತಾರೆ, ಅವರು ಉಗ್ರರಲ್ಲ, ಹಾಗೆ ಹೆದರಬೇಡಿ ಅಂತ ಹೇಳಿದ್ದಾರೆ. ಅಷ್ಟೆಲ್ಲ ಹೇಳಿದ್ದರೂ ಕೂಡ ಅದರ ನಂಬಿಕೆ ಇಲ್ಲದೆ ಹೆದರಿದಳು. ಒಬ್ಬಳು ಕಣ್ಣನ್ನೇ ಮುಚ್ಚಿಕೊಂಡು ಬಿಟ್ಲು, ಇನ್ನೊಬ್ಬಳು ಅತಿಯಾಗಿ ಹೆದರಿ ಮೈಯನ್ನು ಬಿಳಿಚಿಕೊಂಡು ಬಿಟ್ಲು. ಅಂಬಿಕೆಯಂತರೂ ಎರಡನೇ ಸಲ ಹೋಗು ಅಂತ ಹೇಳಿದಾಗ ಮೋಸವನ್ನು ಮಾಡಿ ದಾಸಿ ಸ್ತ್ರೀಯನ್ನ ಕಳಿಸಿದಳು. ಮಹಾಭಾರತದಲ್ಲಿ ಹೇಳುವಂತೆ ಆ ಅವಳು ದಾಸಿ ಸ್ತ್ರೀ ಅಂತ ವೇದವ್ಯಾಸರಿಗೆ ಗೊತ್ತಾಗಬಾರ್ದು ಅಂತ ಅವಳನ್ನು ಚೆನ್ನಾಗಿ ಆಭರಣ ಹಾಕಿ ರಾಣಿಯಂತೆ ರೆಡಿ ಮಾಡಿ ಕಳಿಸಿದ್ಲಂತೆ.
ಇದು ಕೂಡ ಒಂದು ಮೋಸ. ಪರಮಾತ್ಮನ ಬಗ್ಗೆ ಸರಿಯಾದಂತಹ ಜ್ಞಾನ ಇಲ್ಲ, ಹಾಗಾಗಿ ಸರಿಯಾಗಿ ಉಪಾಸನೆಯನ್ನು ಮಾಡಲಿಲ್ಲ, ಸರಿಯಾದಂತಹ ಭಕ್ತಿಯನ್ನು ಮಾಡಲಿಲ್ಲ. ಹಾಗಾಗಿ ಅವರಿಗೆ ತಕ್ಷಣದಲ್ಲಿ ಏನೇ ಆ ಒಂದು ಉದ್ಧಾರ ಆಗ್ಲಿಲ್ಲ. ಆಮೇಲೆ ಬೇರೆ ಟೈಮಲ್ಲಿ ಅವರು ಭಕ್ತಿ ಮಾಡೇ ಮಾಡ್ತಾರೆ, ವೇದವ್ಯಾಸ ದೇವರೊಂದು ಗೊತ್ತಿರುತ್ತೆ, ಎಲ್ಲವೂ ಕೂಡ ಗೊತ್ತಿರುತ್ತೆ. ಆದರೆ ಆ ಸಂದರ್ಭದಲ್ಲಿ ಮಾಡಿದಂತಹ ತಪ್ಪಿನಿಂದಾಗಿ ಅವರಿಗೆ ಉತ್ತಮ ಗತಿ ಆಗ್ಲಿಲ್ಲ. ಸ್ವರ್ಗಲೋಕ ಮಾತ್ರ ಸಿಕ್ತು, ಮುಂದೆ ಮೋಕ್ಷ ಸಿಗುತ್ತೆ. ಅಂದ್ರೆ ತಕ್ಷಣ ಯಾಕೆ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಇದೊಂದು, ಸರಿಯಾದಂತಹ ಉಪಾಸನೆಯನ್ನ ಮಾಡ್ಲಿಲ್ಲ, ಹಾಗಾಗಿ ಅವರಿಗೆ ಆಯ್ತು. ಆದ್ರೆ ದಾಸಿ ಸ್ತ್ರೀ ಚೆನ್ನಾಗಿ ಉಪಾಸನೆ ಮಾಡಿದಳು, ಭಕ್ತಿಯಿಂದ ಪ್ರೀತಿಯಿಂದ ಅವರು ಉಪಾಸನೆ ಮಾಡಿದಳು. ಅದರಿಂದ ಏನಾಯಿತು, ವಿದುರನಂತಹ ಮಗ ಹುಟ್ಟಿದ, ಅವಳ ಉದ್ಧಾರವೂ ಆಯಿತು, ವಿದುರನ ಮೂಲಕ ಒಂದು ರಾಜ್ಯದ ಉದ್ಧಾರವೂ ಆಗುತ್ತೆ. ಈ ರೀತಿಯಾಗಿ ಅವಳು ಮುಂದೆ ಮೋಕ್ಷವನ್ನು ಹೊಂದಿದಳು ಅಂತ ತಿಳಿಸ್ತಾ ಇದ್ದಾರೆ. ಮುಂದೆ ಅಂಬಾಲಿಕಾಪಿ ಕ್ರಮಯೋಗತೋಗಾತ್ ಪರಾಂ ಗತಿಂ ನೈವ ತಥಾಂಬಿಕಾ ಯಯೌ. ಯಥಾ ಯಥಾ ವಿಷ್ಣು ಪರಶ್ಚಿದಾತ್ಮ ತಥಾ ತಥಾ ಹ್ಯಸ್ಯ ಗತಿಃ ಪರತ್ರ. ಪದಚ್ಛೇದ. ಅಂಬಾಲಿಕಾ ಅಪಿ ಕ್ರಮಯೋಗತಃ ಅಗಾತ್ ಪರಾಂ ಗತಿಂ ನ ಏವ ತಥಾ ಅಂಬಿಕಾ ಯಯೌ. ಯಥಾ ಯಥಾ ವಿಷ್ಣುಪರಃ ಚಿದಾತ್ಮ ತಥಾ ತಥಾ ಹಿ ಅಸ್ಯ ಗತಿಃ ಪರತ್ರ. ಸರಿ, ಮೊದಲು ಯಾವ ದಾಸಿ ಸ್ತ್ರೀ ಬ್ರಹ್ಮಲೋಕಕ್ಕೆ ಹೋದಳು, ಮುಂದೆ ಅವಳು ಮೋಕ್ಷ ಪಡೆದಳು ಅಂತ ಹೇಳಿದರು. ಅಂಬಾಲಿಕೆ ಅಂಬಿಕೆಯರು ಸ್ವರ್ಗಕ್ಕೆ ಹೋಗಿದ್ದರು. ಮುಂದೆ ಏನಾಯ್ತು ಅಂತ ಹೇಳಿದ್ರೆ, ಅಂಬಾಲಿಕಾಪಿ ಕ್ರಮಯೋಗತಃ, ಮುಂದೆ ವಿಶೇಷವಾಗಿ ಕ್ರಮ ಪ್ರಕಾರ ಅಂದ್ರೆ ಕಾಲಕ್ರಮದಲ್ಲಿ ನಿರಂತರ ಸಾಧನೆಯನ್ನು ಮಾಡ್ತಾ ಮಾಡ್ತಾ ಅವಳೇನ್ ಮಾಡಿದಳು, ಮುಂದೆ ಪರಾಂಗತಿಂ ಅಗಾತ್, ಉತ್ತಮವಾದಂತಹ ಲೋಕವನ್ನ, ವೈಕುಂಠಾದಿ ಲೋಕಗಳನ್ನ ಪಡೆದುಕೊಂಡ್ಳು. ಆದರೆ ನೈವ ತಥಾಂಬಿಕಾ ಯಯೌ, ಅಂಬಿಕೆ ಮಾತ್ರ ಹಾಗೆ ಹೋಗ್ಲಿಲ್ಲ ಅಂತೆ. ಯಾಕೆ ಹೋಗ್ಲಿಲ್ಲ? ಅಂಬಿಕೆ ತಾನು ಮೊದಲನೇ ಸಾರಿ ಹೆದರಿಕೆ ಆಗಿ ಕಣ್ಣು ಮುಚ್ಚಿಕೊಂಡಿದ್ದು ಅದೇನು ಅಷ್ಟು ದೊಡ್ಡ ಅಪರಾಧ ಅಲ್ಲ. ಆದರೆ ಎರಡನೇ ಬಾರಿ ಹೋಗಬೇಕಾದರೆ ದಾಸಿ ಸ್ತ್ರೀಯನ್ನ ಕಳಿಸಿದ್ದು ದೊಡ್ಡ ಅಪರಾಧ. ಹಾಗಾಗಿ ಅವಳು ಬೇಗ ಉದ್ಧಾರ ಆಗಲಿಲ್ಲ. ಅಂಬಾಲಿಕೆ ಮೈ ಹೆದರಿಕೊಂಡು ಬೆಳೆಸಿಕೊಂಡ್ಳು, ಅದು ಏನು ಅಷ್ಟು ದೊಡ್ಡ ಅಪರಾಧ ಅಲ್ಲ. ಹಾಗಿದ್ದರೂ ಕೂಡ ದಾಸಿ ಸ್ತ್ರೀಗಿಂತ ಅವಳು ಕೆಳಗಡೆ ಬಂದಳು. ಹಾಗಾಗಿ ಅವಳು ಮೊದಲು ಸ್ವರ್ಗಕ್ಕೆ ಹೋಗಿ ಅಲ್ಲಿ ಮುಂದೆ ಸಾಧನೆಯನ್ನು ಮಾಡಿ ಮುಂದೆ ಉತ್ತಮ ಲೋಕವನ್ನ ಪಡೆದುಕೊಂಡ್ಳು. ಅಂಬಿಕೆ ಆ ರೀತಿ ಆಗ್ಲಿಲ್ಲ. ಯಾಕಾಗ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಥಾ ಯಥಾ ವಿಷ್ಣು ಪರಶ್ಚಿದಾತ್ಮ, ಆತ್ಮ ನಾವು ಜೀವರು, ಎಂಥವ್ರು ನಾವು? ಚಿದಾತ್ಮ, ನಾವು ಜ್ಞಾನಸ್ವರೂಪರಾದಂಥವ್ರು. ಜ್ಞಾನಸ್ವರೂಪರಾದಂತಹ ನಾವು ಜೀವರು ಪರಮಾತ್ಮನನ್ನ ಯಥಾ ಯಥಾ ವಿಷ್ಣು ಪರಃ, ಯಾವ ರೀತಿಯಾಗಿ ಪರಮಾತ್ಮನನ್ನು ಉಪಾಸನೆ ಮಾಡ್ತೇವೋ ನಮಗೆ ತಥಾ ತಥಾ ಗತಿ ಪರತ್ರ, ಆ ರೀತಿಯಾದಂತಹ ಗತಿ, ಉತ್ತಮ ಗತಿ ನಮಗೆ ಆಗುತ್ತೆ ಗತಿಸಿದ ಮೇಲೆ. ಪ್ರಸಿದ್ಧವಾದಂತಹ ಒಂದು ಮಾತು, ತಮ್ ಯಥಾ ಉಪಾಸೆ ತಥೈವ ಭವತಿ ಅಂತ. ಪರಮಾತ್ಮನನ್ನ ನಾವು ಯಾವ ರೀತಿಯ ಉಪಾಸನೆ ಮಾಡ್ತೇವೋ ನಮಗೆ ಆ ರೀತಿಯಾದ ಗತಿಯಾಗುತ್ತೆ. ವಿದುರನ ತಾಯಿಯಾದಂಥ ದಾಸಿ ಸ್ತ್ರೀ ಪರಮಾತ್ಮನನ್ನ ಪರಮಾತ್ಮ ಅಂತಾನೆ ಭಾವಿಸಿ ಚೆನ್ನಾಗಿ ಭಕ್ತಿಯಿಂದ ಪ್ರೀತಿಯಿಂದ ಉಪಾಸನೆ ಮಾಡಿದಳು. ಅದಕ್ಕೆ ಅವಳಿಗೆ ಮೋಕ್ಷವೇ ಆಯಿತು. ಅಂಬಾಲಿಕೆ ಅಂಬಿಕೆಗೆ ಗೊತ್ತಿದ್ದರೂ ಕೂಡ ಆ ಸಂದರ್ಭದಲ್ಲಿ ಪ್ರಮಾದ ನಡೆಯಿತು. ಅದರಲ್ಲೂ ಅಂಬಾಲಿಕೆಯ ಪ್ರಮಾದಕ್ಕಿಂತಲೂ ಕೂಡ ಅಂಬಿಕೆಯ ಪ್ರಮಾದ ಹೆಚ್ಚು. ಅಂಬಾಲಿಕೆ ಮೈ ಬೆಳಚಿಕೊಂಡು ಬಿಟ್ಲು, ಅಂಬಿಕೆ ಮೊದಲು ಹೆದರಿಕೊಂಡು ಕಣ್ಣು ಮುಚ್ಚಿಕೊಂಡಳು. ಆದರೆ ಮುಂದೆ ಅದಕ್ಕಿಂತ ಘೋರವಾದ ತಪ್ಪನ್ನು ಮಾಡಿದಳು, ದಾಸಿಯನ್ನು ಕಳಿಸಿದ್ದು. ಹಾಗಾಗಿ ಪರಮಾತ್ಮನಲ್ಲಿ ನಾವು ಉತ್ತಮ ಭಕ್ತಿಯನ್ನು ಮಾಡಿದರೆ ಪರಮಾತ್ಮ ನಮ್ಮನ್ನ ಉದ್ಧಾರ ಮಾಡೇ ಮಾಡ್ತಾನೆ. ಮಾಡದೇ ಹೋದರೆ, ಭಕ್ತಿಯನ್ನು ಮಾಡದೇ ಹೋದರೆ ಇಲ್ಲ. ಹಾಗಾಗಿ ಭಕ್ತಿಯಲ್ಲೂ ತಾರತಮ್ಯ ಇರುತ್ತೆ. ಅಂಬಿಕೆ ಮಾಡಿದಂತ ಭಕ್ತಿಗಿಂತ ಅಂಬಾಲಿಕೆ ಮಾಡಿದಂತ ಭಕ್ತಿ ಜಾಸ್ತಿ, ಅಂಬಾಲಿಕೆ ಮಾಡಿದಂತ ಭಕ್ತಿಗಿಂತ ದಾಸಿ ಸ್ತ್ರೀ ಮಾಡಿದಂತ ಭಕ್ತಿ ಜಾಸ್ತಿ. ಹಾಗಾಗಿ ಅವರೆಲ್ಲರಿಗೂ ಕೂಡ ಕ್ರಮ ಪ್ರಕಾರ ಉದ್ಧಾರ ಆಯಿತು. ವಾಸ್ತವಿಕವಾಗಿ ನೋಡ್ಬೇಕಾದ್ರೆ ಸೀನಿಯರ್ ಸಿಟಿಯಲ್ಲಿ ಅಂಬಿಕೆ ಮೊದಲು, ನಂತರ ಅಂಬಾಲಿಕೆ, ನಂತರ ದಾಸಿ ಸ್ತ್ರೀ, ಈ ರೀತಿ ಉದ್ಧಾರ ಆಗ್ಬೇಕಾಗಿತ್ತು. ಆದರೆ ಉದ್ಧಾರ ಆಗಿದ್ದೆಗೆ ಉಲ್ಟ, ದಾಸಿ ಸ್ತ್ರೀ ಮೊದಲು ಉದ್ಧಾರ ಆದ್ಲು, ಅಂಬಾಲಿಕೆ ನಂತರ ಆದ್ಲು, ಕೊನೆಗೆ ಅಂಬಿಕೆ ಉದ್ಧಾರ ಆಗುತ್ತೆ. ಈ ರೀತಿಯಾಗಿ ನಮ್ಮ ಸ್ಥಾನಮಾನ ಯಾವುದೂ ಪ್ರಧಾನ ಆಗೋದಿಲ್ಲ, ನಮ್ಮ ಅಂತರಂಗದ ಸಾಧನೆ ಅದೇ ಪ್ರಧಾನ ಅಂತ ಇದರಿಂದ ನಮಗೆ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ದಾಸಿ ಸ್ತ್ರೀಯು ಮೋಕ್ಷಕ್ಕೆ ಹೋದಳು, ಮುಂದೆ ಅಂಬಾಲಿಕೆಯು ಕೂಡ ಉತ್ತಮವಾದಂತಹ ಲೋಕವನ್ನ ಪಡೆದುಕೊಂಡ್ಳು.
ಮುಂದೆ ಪಾಂಡುಸ್ತತೋ ರಾಜ್ಯಭಾರಂ ನಿಧಾಯ ಜ್ಯೇಷ್ಠೇನುಜೇ ಚೈವ ವನಂ ಜಗಾಮ. ಪತ್ನೀದ್ವಯೇನ ಅನುಗತಃ ಬದರ್ಯಾಂ ಉವಾಸ ನಾರಾಯಣ ಪಾಲಿತಾಯಾಂ. ಪದಚ್ಛೇದ. ಪಾಂಡುಃ ತತಃ ರಾಜ್ಯಭಾರಂ ನಿಧಾಯ ಜ್ಯೇಷ್ಠೇ ಅನುಜೆ ಚ ಏವ ವನಂ ಜಗಾಮ ಪತ್ನೀದ್ವಯೇನ ಅನುಗತಃ ಬದರ್ಯಾಂ ಉವಾಸ ನಾರಾಯಣ ಪಾಲಿತಾಯಾಂ. ಹಿಂದಿನ ಶ್ಲೋಕಕ್ಕೆ ವ್ಯಾಖ್ಯಾನ ಮಾಡಬೇಕಾದ್ರೆ ವಾದಿರಾಜ ತೀರ್ಥರು ಹೇಳ್ತಾರೆ, ಅಂಬಾಲಿಕಾತು ಕ್ರಮಯೋಗತಃ ಪರಾಂ ಗತಿಂ ವೈಕುಂಠಾದಿ ಆಗಾತ್ ಅಂಬಿಕಾತು ಸ್ವಯಂ ಅಗತ್ವ ದಾಸೀ ಪ್ರೇಷಣ ಅಪರಾಧಿನ ತಥಾ ಶುಶ್ರೂವದ್ ಅನುಜಾವತ್ ದಾಸೀವತ್ ವೈಕುಂಠಾದಿ ರೂಪಾಂ ಪರಾಂ ಗತಿಂ ನೈವ ಅವಾಪ. ಅಂಬಿಕೆ ದಾಸಿಯನ್ನು ಕಳಿಸಿದಳು, ಅದು ದೊಡ್ಡ ಅಪರಾಧ. ಅದಕ್ಕೋಸ್ಕರ ಅವಳು ತನ್ನ ಅತ್ತೆಯಂತೆ, ತನ್ನ ತಂಗಿಯಂತೆ, ಸತ್ಯವತಿಯಂತೆ, ಅಂಬಾಲಿಕೆಯಂತೆ, ದಾಸಿ ಸ್ತ್ರೀಯಂತೆ ವೈಕುಂಠವನ್ನು ಪಡೆದಿಲ್ಲ ಅವಳು. ಉತ್ತಮ, ಅತ್ಯಂತ ಉತ್ತಮ ಅಂತ ಲೋಕವನ್ನು ಪಡೆದಿಲ್ಲ. ಕಿಂತು ಸಾರೂಪ್ಯ ಮೋಕ್ಷ ಮಾತ್ರಂ ಗತ, ಸಾರೂಪ್ಯ ಎನ್ನುವಂತಹ ಸಾಮಾನ್ಯ ಮೋಕ್ಷವನ್ನು ಮಾತ್ರ ಪಡೆದುಕೊಂಡಳು ಅಂತ ಹೇಳ್ತಾರೆ. ಅರ್ಥಾತ್ ಸಾರೂಪ್ಯ ನಮ್ಮ ಹಿಂದೆನೆ ನಾವು ನೋಡಿದಂತೆ ಇದು ಕಾಮನ್ ಎಲ್ಲರಿಗೂ ಕೂಡ. ಮುಂದೆ ಸಾಲೋಕ್ಯ, ಸಾಮೀಪ್ಯ, ಸಾಯುಜ್ಯ ಅಂತ ಮತ್ತೆ ಮೋಕ್ಷಗಳಿದ್ದಾವೆ. ಹಾಗಾಗಿ ಅಂದ್ರೆ ಫಸ್ಟ್ ಸ್ಟೆಪ್ ಹಂತದ ಒಂದು ಮೋಕ್ಷ ಮಾತ್ರ ಪಡೆದುಕೊಂಡಳು. ಉಳಿದ ಮೂವರು ಕೂಡ ಉತ್ತಮ ಅಂತ, ಅದಕ್ಕಿಂತಲೂ ಉತ್ತಮ ಅಂತ ಮೋಕ್ಷ ಪಡೆದುಕೊಂಡರು ಅಂತ ಹೇಳ್ತಾ ಇದ್ದಾರೆ. ಇದು ವಾದಿರಾಜ ಅಭಿಪ್ರಾಯ.
ಇನ್ನು ಅನಂತ ಭಟ್ಟಾಚಾರ್ಯರು ಅಂತ ಅವರು ಕೂಡ ವ್ಯಾಖ್ಯಾನ ಮಾಡಿದ್ದಾರೆ. ಅವರು ಕೂಡ ಕಿಂತು ತತಃ ಅಪಕೃಷ್ಟ ಮೃತ್ಯುಮ್ಯಯು, ಅಂಬಾಲಿಕೆ ಮತ್ತು ಸತ್ಯವತಿ ದಾಸಿ ಸ್ತ್ರೀ ಇವರಿಗಿಂತ ಕೆಳಗಿನ ಹಂತದ ಮೋಕ್ಷವನ್ನು ಅವಳು ಪಡೆದುಕೊಂಡಳು ಎಂಬುದಾಗಿ ಅನಂತ ಭಟ್ಟಾಚಾರ್ಯರು ಮತ್ತು ವಾದಿರಾಜ ತೀರ್ಥರ ಅಭಿಪ್ರಾಯ. ಜನಾರ್ದನಾಚಾರ್ಯ ಕೂಡ ಅದನ್ನೇ ಹೇಳ್ತಾರೆ. ಬಹುತೇಕ ವ್ಯಾಖ್ಯಾನಕಾರರ ಅಭಿಪ್ರಾಯ ಅದೇ. ಮೋಕ್ಷವನ್ನು ಮುಂದೆ ಅವಳು ಪಡಿತಾಳೆ, ಆದರೆ ಇವರು ಪಡೆದಂತಹ ಉತ್ಕೃಷ್ಟವಾದಂತಹ ಸ್ಥಾನವನ್ನು ಅವಳು ಪಡೀಲಿಲ್ಲ ಅಂತ. ಇಷ್ಟು ಪ್ರಸ್ತುತ ಶ್ಲೋಕ. ಪಾಂಡು ಮಹಾರಾಜ ರಾಜ್ಯಭಾರವನ್ನು ಮಾಡ್ತಾ ಇದ್ದಾನೆ. ಮುಂದೆ ರಾಜ್ಯಭಾರದ ಒಂದು ಜವಾಬ್ದಾರಿಯನ್ನ ಜ್ಯೇಷ್ಠೇ ಅನುಜೇ ಚೈವ ನಿಧಾಯ. ಜ್ಯೇಷ್ಠ ಅಂದ್ರೆ ಹಿರಿಯ, ಯಾರು? ಧೃತರಾಷ್ಟ್ರ. ಅನುಜ ಅಂತ ನಂತರ ಹುಟ್ಟಿದಂಥವ್ರು ವಿದುರ. ಪಾಂಡು ತಾನು ರಾಜ್ಯಭಾರದ ಒಂದು ಜವಾಬ್ದಾರಿಯನ್ನ ಧೃತರಾಷ್ಟ್ರ ಮತ್ತು ತನ್ನ ಸಹೋದರನಾದಂತಹ ವಿದುರನ ಮೇಲೆ ಹೊರಿಸಿ ತಾನೇ ಮಾಡಿದ. ವನಂ ಜಗಾಮ, ಕಾಡಿಗೆ ಹೋಗಿಬಿಟ್ಟ. ಒಬ್ಬನೇ ಹೋದ್ನಾ? ಇಲ್ಲ. ಪತ್ನಿ ದ್ವಯೇನ ಅನುಗತಃ, ಇಬ್ಬರೂ ಪತ್ನಿಯರೊಟ್ಟಿಗೆ ತಾನೇ ಮಾಡಿದ, ಕಾಡಿಗೆ ಹೋದ. ಕಾಡಿಗೆ ಹೋಗಿ ವಿಶೇಷವಾಗಿ ನಾರಾಯಣ ಪಾಲಿತಾಯಾಮ್ ಬದರಿಯಾಂ ಉವಾಸ, ನಾರಾಯಣ ದೇವರಿಂದ ರಕ್ಷಿಸಲ್ಪಡ್ತಾ ಇರುವಂತಹ ಬದರಿ ಕ್ಷೇತ್ರದಲ್ಲಿ ತಾನು ವಾಸವಾಗಿದ್ದ ಅಂತ ಹೇಳ್ತಾರೆ. ಅರ್ಥಾತ್ ಇಂದು ನಾವೇನ್ ನೋಡುವಂತ ಬದರಿನಾಥ ಕ್ಷೇತ್ರ ಇದೆ, ಅಂತ ಬದರಿನಾಥ ಕ್ಷೇತ್ರದಲ್ಲಿ ಪಾಂಡು ಮಹಾರಾಜ ತನ್ನ ಇಬ್ಬರು ಹೆಂಡತಿಯರಿಗೆ ತನ್ನ ಕೊನೆಯ ಕಾಲವನ್ನು ಕಳೀಲಿಕ್ಕೆ ಅಂತ ಅಲ್ಲಿಗೆ ಹೋಗಿರ್ತಾನೆ. ಮುಂದೆ ಗೃಹಾಶ್ರಮೇಣೈವ ವನೇ ನಿವಾಸಂ ಕುರ್ವನ್ಸ ಭೋಗಾನ್ ಬುಭುಜೆ ತಪಶ್ಚ. ಚಕ್ರೇ ಮುನೀಂದ್ರೈಃ ಸಹಿತೋ ಜಗತ್ಪತಿಂ. ರಮಾಪತಿಂ ಭಕ್ತಿ ಯುತೋಭಿಪೂಜಯನ್.
ಪದಚ್ಛೇದ. ಗೃಹಾಶ್ರಮೇಣ ಏವ ವನೇ ನಿವಾಸಂ ಕುರ್ವನ್ ಸಹ ಭೋಗಾನ್ ಬುಭುಜೆ ತಪಃ ಚ ಚಕ್ರೇ ಮುನೀಂದ್ರೈಃ ಸಹಿತಃ ಜಗತ್ಪತಿಂ ರಮಾಪತಿಂ ಭಕ್ತಿಯುತಃ ಅಭಿಪೂಜಯನ್. ಸಾಮಾನ್ಯವಾಗಿ ಕಾಡಿಗೆ ಹೋಗೋದು ವಾನಪ್ರಸ್ಥ ಧರ್ಮ ಮಾಡ್ಲಿಕ್ಕೆ ಅಂತ. ಆದರೆ ಪಾಂಡು ಮಹಾರಾಜ ಹಾಗೆ ಮಾಡಲಿಲ್ಲ. ಗೃಹಾಶ್ರಮೇಣೈವ ವನೇ ನಿವಾಸಂ, ತಾನು ಗೃಹಸ್ಥಾಶ್ರಮಿಯಾಗಿಯೇನೆ ಅವನು ಕಾಡಿನಲ್ಲಿ ವಾಸವಾಗಿದ್ದ. ಬಹುಶಃ ಅವನಿಗೆ ರಾಜ್ಯಭಾರ ಸಾಕು ಅಂತ ಅನಿಸಿರ್ಬೇಕು. ಹಾಗಾಗಿ ಗೃಹಸ್ಥಾಶ್ರಮದಿಂದಲೇ ಇದ್ದುಕೊಂಡೇನೆ ತಾನು ವನದಲ್ಲಿ ವಾಸ ಮಾಡ್ತಾ ಭೋಗಾನ್ ಬುಭುಜೆ, ಅಲ್ಲೂ ಕೂಡ ಅನೇಕ ರೀತಿಯ ಭೋಗಗಳನ್ನು ಅನುಭವಿಸ್ತಾ ಸುಖವಾಗಿ ವಾಸವಾಗಿದ್ದ. ಅಷ್ಟು ಮಾತ್ರ ಅಲ್ಲ, ಮುನೀಂದ್ರೈಹಿ ಸಹಿತ, ಬದರಿಕಾಶ್ರಮ ಶ್ರೇಷ್ಠರಾದಂಥ ಋಷಿಗಳ ಆವಾಸ ಸ್ಥಾನ. ಹಾಗೆ ಅಲ್ಲಿದ್ದಂಥ ಎಲ್ಲ ಋಷಿಮುನಿಗಳ ಜೊತೆಗೆ ಸೇರಿಕೊಂಡು ಜಗತ್ಪತಿಂ ರಮಾಪತಿಂ ಭಕ್ತಿಯುತಃ ಪೂಜೆಯನ್ನು, ಇಡೀ ಜಗತ್ತಿಗೆ ಸ್ವಾಮಿಯಾದಂತಹ ರಮಾಪತಿಯನ್ನ, ಅರ್ಥಾತ್ ನಾರಾಯಣನನ್ನ, ಲಕ್ಷ್ಮೀಪತಿಯಾದಂತಹ ನಾರಾಯಣನನ್ನ ಅತ್ಯಂತ ಭಕ್ತಿಯಿಂದಾಗಿ ನಿರಂತರವಾಗಿ ಪೂಜೆ ಮಾಡುತ್ತಾ ಅಲ್ಲಿ ತಪಃ ಚಕ್ರೇ, ತಪಸ್ಸನ್ನು ಕೂಡ ಮಾಡ್ತಾ ಇದ್ದಾನೆ. ಹೀಗೆ ಪಾಂಡು ಮಹಾರಾಜ ಒಂದು ಹಂತದವರೆಗೆ ರಾಜ್ಯಭಾರವನ್ನು ಮಾಡಿ ಅದೆಲ್ಲ ಸಾಕು ಅಂತ ಅನಿಸಿ ತಾನು ಕಾಡಿನಲ್ಲಿಯೇನೆ ಇಬ್ಬರು ಹೆಂಡಂದಿರೊಂದಿಗೆ ವಾಸವನ್ನು ಮಾಡ್ತಾ ಗೃಹಸ್ಥಾಶ್ರಮಿಯಾಗಿ ಏನು ಅಲ್ಲೇ ಇದ್ದ, ವಾನಪ್ರಸ್ಥ ಧರ್ಮವನ್ನು ಸ್ವೀಕಾರ ಮಾಡಲಿಲ್ಲ. ಜೊತೆಗೆ ಕೇವಲ ಭೋಗವನ್ನು ಅನುಭವಿಸದೇನೆ ಒಳ್ಳೆ ಕ್ಷೇತ್ರದಲ್ಲಿ ಇದ್ದೇನೆ ಎನ್ನುವಂತ ಒಂದು ಹಿನ್ನೆಲೆಯಲ್ಲಿ ಋಷಿಮುನಿಗಳೊಟ್ಟಿಗೆ ಸೇರಿಕೊಂಡು ನಿರಂತರ ಪರಮಾತ್ಮನ ಪೂಜೆ ಮತ್ತು ಉತ್ತಮ ತಪಸ್ಸನ್ನು ಅವನು ಆ ಬದರಿಕಾಶ್ರಮದಲ್ಲಿ ಮಾಡ್ತಾ ಇದ್ದ ಅಂತ ತಿಳಿಸ್ತಾ ಇದ್ದಾರೆ. ಮುಂದೆ ಇನ್ನೊಂದು ಮೂರು ಶ್ಲೋಕಗಳಲ್ಲಿ ಆ ಪಾಂಡು ಮಹಾರಾಜನ ಒಂದು ಕೊನೆಯ ವೃತ್ತಾಂತವನ್ನ, ಆ ಕಿಂದಮ ಋಷಿಗಳಿಗೆ ಶಾಪ ಬಾಣ ಹೊಡೆದು ಶಾಪ ಕೊಟ್ಟಂತಹ ಒಂದು ವಿಚಾರವನ್ನು ತಿಳಿಸಿ, ನಂತರ ನೇರವಾಗಿ ಕೃಷ್ಣಾವತಾರದ ಒಂದು ಹಿನ್ನೆಲೆಯನ್ನ, ಕೃಷ್ಣ ಭೂಮಿಯ ಮೇಲೆ ಯಾಕೆ ಅವತಾರ ಮಾಡಿದ ಅದರ ಹಿನ್ನೆಲೆಯನ್ನು ತಿಳಿಸ್ತಾ ಹೋಗ್ತಾರೆ. ಆ ಉಳಿದ ಚಿಂತನೆಯನ್ನ ನಾಳೆಯ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳುತ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.